ಇದರ ನಡುವೆ ಜುಡಿಷಿಯಲ್ ಕಸ್ಟಡಿಯಿಂದ ಇವತ್ತೇನಾದರೂ ವಿನಾಯಿತಿ ಸಿಕ್ಕಿಬಿಡುತ್ತೇನೋ ಅಂತ ಹೇಳಿ ಇನ್ನೊಂದು ಕಡೆ ದರ್ಶನ್ ಅಂಡ್ ಗ್ಯಾಂಗ್ಗೆ ಒಂದು ಆಸೆ ಇತ್ತು. ಯಾಕಂದರೆ ಇವತ್ತು ಅದರ ವಿಚಾರಣೆ ಬರ್ತಾ ಇತ್ತು, ಏನೋ ಇವತ್ತಾದ್ರೂ ಒಂದಷ್ಟು ವಿನಾಯಿತಿ ಕೊಟ್ಬಿಡ್ತಾರೇನೋ, ನಮ್ಮನ್ನ ಆಚೆ ಕಳಿಸ್ಬಿಡ್ತಾರೇನೋ, ಈ ಥರ ನಿರೀಕ್ಷೆಗಳಿರ್ತವೆ. ಆದರೆ ಪ್ರಕರಣದ ಭೀಕರತೆಯನ್ನು ಗಮನಿಸಿದಾಗ ಆ ಥರ ನಿರೀಕ್ಷೆ ಇಟ್ಕೊಳ್ಳೋದು ತಪ್ಪಾಗುತ್ತೆ. ಪ್ರಕರಣದ ಭೀಕರತೆ ಇತ್ತಲ್ಲ, ಆ ಬರ್ಬರ ಹತ್ಯೆ ಇತ್ತಲ್ಲ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ ರಿಲೀಫ್ ಸಿಗೋದು ಕಡಿಮೆ. ಸೆಪ್ಟೆಂಬರ್ ಒಂಬತ್ತರವರೆಗೂ ನೀನು ಜೈಲಲ್ಲೇ ಇರಬೇಕು, ನೀನು ಮತ್ತು ನಿನ್ನ ಪಟಾಲಂ ಅಂತ ಹೇಳಿ ಇವತ್ತು ಕೋರ್ಟ್ ಹೇಳಿದೆ. ಸೆಪ್ಟೆಂಬರ್ ಒಂಬತ್ತರವರೆಗೆ ದರ್ಶನ್ಗೆ ನ್ಯಾಯಾಂಗ ಬಂಧನ ವಿಸ್ತರಣೆಯಾಗಿದೆ. ದರ್ಶನ್ ಅಂದರೆ ದರ್ಶನ್ ಸಹಿತ ಎಲ್ಲ ಆರೋಪಿಗಳಿಗೂ ಅಂತ. ಹದಿಮೂರು ದಿನಗಳ ಕಾಲ ಇನ್ನೂ ದರ್ಶನ್ ಬಳ್ಳಾರಿ ದರ್ಶನ ಮಾಡಬೇಕಾಗತ್ತೆ ಅಂತ ಕಾಣುತ್ತೆ. ಬಳ್ಳಾರಿಯ ದರ್ಶನವನ್ನು ದರ್ಶನ್ ಮಾಡಬೇಕಾಗತ್ತೆ, ಅಲ್ಲಿನ ಜೈಲು ಕೂಡ ನೋಡಬೇಕಾಗತ್ತೆ. ಇಲ್ಲಿ ಊಟದ ರುಚಿ ಹೇಗಿರುತ್ತೆ, ಬಳ್ಳಾರಿ ಕಡೆ ಊಟದ ರುಚಿ ಹೇಗಿರುತ್ತೆ, ಅಲ್ಲಿ ಖೈದಿಗಳು ಮನಸ್ಥಿತಿ, ಅಂತರ್ ಜಿಲ್ಲಾ ಮಟ್ಟದ ಅಲ್ಲಿನ ಖೈದಿಗಳು ಅವರ ಸಂಘ ಸಹವಾಸ ನೋಡಬೇಕಾಗುತ್ತೆ ದರ್ಶನ್ ಇವೆಲ್ಲವನ್ನು ಕೂಡ. ಬರೀ ಪರಪ್ಪನಗ್ರಹಾರ ನೋಡಿದ್ರೆ ಆಗಲ್ಲ ಅಂತ ಹೇಳಿ ಬಳ್ಳಾರಿಗೆ ಹೋಗುವಂಥ ಭಾಗ್ಯವನ್ನು ಕೂಡ ಪಡ್ಕೊಂಡು ಬಂದರು. ಹದಿಮೂರು ದಿನಗಳ ಕಾಲದ ನ್ಯಾಯಾಂಗ ಬಂಧನವನ್ನು ಇದೀಗ ಕೋರ್ಟ್ ಮತ್ತೆ ವಿಸ್ತರಿಸ್ತಾ ಇದೆ. ಇಪ್ಪತ್ನಾಲ್ಕನೇ ಎ ಸಿ ಎಂ ಎಂ ಕೋರ್ಟ್ನ ಕಡೆಯಿಂದ ಬಂದಿರೋ ಆದೇಶ ಇದು. ಬೇರೆ ಜೈಲಿಗೆ ಯಾವುದೇ ಕಾರಣಕ್ಕೂ ಶಿಫ್ಟ್ ಮಾಡಬೇಡಿ ನಮ್ಮನ್ನ ಅಂಥೇಳಿ ಅನೇಕ ಆರೋಪಿಗಳು ಅಂಗಲಾಚಿಕೊಂಡಿದ್ದಾರೆ ಕೋರ್ಟ್ನಲ್ಲಿ. ಸ್ವಾಮಿ ದಯವಿಟ್ಟು ನಮ್ಮನ್ನ ಬೇರೆ ಜೈಲಿಗೆ ಕಳಿಸ್ಬೇಡಿ, ಇಲ್ಲೇ ಇರ್ತೀವಿ ನಾವು ಅಂತ. ಯಾಕಿರಬಹುದು? ಒಂದು ಬೆಂಗಳೂರು, ಈ ಒಂದು ಎಲ್ಲ ಇವ್ರ ಪ್ರಕರಣ ಇರೋದೇ ಬೆಂಗಳೂರು ಲಿಮಿಟ್ಸಲ್ಲಿ. ಇವ್ರ ಸಂಬಂಧಿಕರೋ ಇನ್ನೊಬ್ಬರೋ ಮತ್ತೊಬ್ಬರೋ ನೆಂಟರೋ ಇಷ್ಟರೋ ಚಿತ್ರದುರ್ಗ ಕೇಸ್ ಬಿಟ್ಬಿಟ್ರೆ, ಚಿತ್ರದುರ್ಗದವ್ರು ಬಿಟ್ಬಿಟ್ರೆ ಉಳಿದವರೆಲ್ಲ ಹೆಚ್ಚು ಕಡಿಮೆ ಇಲ್ಲಿಯವರೇ. ಸೊ ಹಾಗಾಗಿ ಒಂದು ಇಬ್ಬರು ಮೂರನ್ನ ಹೊರತುಪಡಿಸಿ, ಹಾಗಾಗಿ ನಮ್ಗೆ ಇಲ್ಲೇ ಅನುಕೂಲ. ಯಾರೋ ಬರ್ತಾರೆ, ಯಾರೋ ನೋಡ್ತಾರೆ, ವಾರಕ್ಕೆ ಒಂದು ಒಂದು ಸಲನೋ ಎರಡು ಸಲನೋ ನೋಡಬಹುದು, ಅವ್ರನ್ನ ಮಾತನಾಡಬಹುದು. ನೀವು ಬಳ್ಳಾರಿಗೋ ಬೆಳಗಾವಿಗೋ ಹಾಕಿಬಿಟ್ರೆ ಇವರೆಲ್ಲರೂ ಅಲ್ಲಿಗೆ ಬರಬೇಕಾಗತ್ತೆ ಅಂತ ಆರೋಪಿಗಳ ಕಥೆ. ಇದೊಂದು ಭಾಗ. ಇನ್ನೊಂದು ಭಾಗ ಅಂದರೆ ಆರಾಮಾಗೆಲ್ಲ ಸವಲತ್ತುಗಳು ನಮ್ಗೆ ಇಲ್ಲಿದೆ, ಯಾರೋ ವಿಲ್ಸನ್ ಗಾರ್ಡನ್ ನಾಗನೋ ಬೇಕರಿ ರಘುನೋ ಎಲ್ಲ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾನೆ, ಅಲ್ಲಿ ಹೋಗಿ ನಮ್ಗೆ ಯಾರೂ ಗೊತ್ತಿಲ್ಲ, ನಮ್ಗೆ ಯಾರಲ್ಲಿ ವ್ಯವಸ್ಥೆಯನ್ನು ಮಾಡ್ತಾರೆ, ಈ ವಿಚಾರ ಕೂಡ ಇರಬಹುದು. ಮೂವರು ಆರೋಪಿಗಳಂತೂ ನಮ್ಮನ್ನು ಇಲ್ಲೇ ಇಟ್ಟುಬಿಡಿ ಅಂತ ಪರಿಪರಿಯಾಗಿ ಬೇಡಿಕೊಂಡಿದ್ದಾರೆ. ಪ್ರದೋಷ, ನಾಗರಾಜ, ಲಕ್ಷ್ಮಣ ಮೂವರು ಆರೋಪಿಗಳು ಕೂಡ ಮನವಿಯನ್ನ ಮಾಡಿಕೊಂಡ್ರು. ಕೋರ್ಟ್ ತಲೆ ಕೆಡಿಸ್ಕೊಳ್ಳಿಲ್ಲ. ಕುಟುಂಬಸ್ಥರನ್ನ ಭೇಟಿ ಮಾಡುವ ಒಂದು ಅವಕಾಶವನ್ನ ಕೋರ್ಟ್ ಕಲ್ಪಿಸಿಕೊಟ್ಟಿದೆ ಅಷ್ಟೆ.